ಹಾಯ್ ಸ್ನೇಹಿತರೆ, welcome to our channel Arya Gargi ಪಾಠಶಾಲೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ಇಪ್ಪತ್ಮೂರನೇ ದಿನದ ಕಗ್ಗವನ್ನು ಕಲಿಯೋಣ.
ಯಾವುದಿರಬಹುದು ಇಂದಿನ ಕಗ್ಗ?
ನೆನಪಾಗ್ತಾ ಇಲ್ಲ.
ಇಂದಿನ ಕಗ್ಗ ಯಾವುದು ಅಂದರೆ ಹೆಸರು ಹೆಸರು ಎಂಬುದೇ ಎಂಬ ಕಗ್ಗ.
ಯಾವುದು? ಹಾ, ನನಗೆ ಹೇಳಿಕೊಡ್ತೀಯಾ?
ಹ್ಮ್ ಹೆಸರು ಹೆಸರು
ಹೆಸರು ಹೆಸರು
ಎಂಬುದೇ
ಎಂಬುದೇ
ಕಸುರು ಬೀಸುವ ಗಾಳಿ
ಕಸುರು ಬೀಸುವ ಗಾಳಿ
ಹಸೆಯೊಂದು
ಹಸೆಯೊಂದು ನಿನಗೇಕೆ
ನಿನಗೇಕೆ ಬ್ರಹ್ಮಪುರಿಯೊಳಗೆ
ಬ್ರಹ್ಮಪುರಿಯೊಳಗೆ
ಶಿಶುವಾಗು ನೀ ಮನದಿ ಹಸುವಾಗು ಸಸಿಯಾಗು ಕಸ ಪೊರಕೆಯಾಗು
ಶಿಶುವಾಗು ನೀ ಮನದಿ ಹಸುವಾಗು ಸಸಿಯಾಗು ಕಸ ಪೊರಕೆಯಾಗು ಇಳೆಗೆ ಮಂಕುತಿಮ್ಮ.
ಇಳೆಗೆ ಮಂಕುತಿಮ್ಮ. ಇನ್ನೊಂದು ಬಾರಿ.
ಓಕೆ.
ಹೆಸರು ಹೆಸರೆಂಬುದೇ ಕಸುರು ಬೀಸುವ ಗಾಳಿ
ಹೆಸರು ಹೆಸರೆಂಬುದೇ ಕಸುರು ಬೀಸುವ ಗಾಳಿ
ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ
ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ
ಶಿಶುವಾಗು ನೀ ಮನದಿ
ಶಿಶುವಾಗು ನಿಮ್ಮನದಿ
ಹಸುವಾಗು ಸಸಿಯಾಗು ಕಸ ಪೊರಕೆಯಾಗಿಳೆಗೆ ಮಂಕುತಿಮ್ಮ.
ಹಸುವಾಗು ಸಸಿಯಾಗು ಕಸ ಪೊರಕೆಯಾಗಿಳೆಗೆ ಮಂಕುತಿಮ್ಮ.
ಈಗ ರಾಗದಲ್ಲಿ
ಡನ್.
ಹೆಸರು ಹೆಸರೆಂಬುದೇ ಕಸುರು ಬೀಸುವ ಗಾಳಿ
ಹೆಸರು ಹೆಸರೆಂಬುದೇ ಕಸುರು ಬೀಸುವ ಗಾಳಿ
ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ
ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ
ಶಿಶುವಾಗು ನೀ ಮನದಿ
ಶಿಶುವಾಗು ನಿಮ್ಮನದಿ
ಹಸುವಾಗು ಸಸಿಯಾಗು
ಹಸುವಾಗು ಸಸಿಯಾಗು
ಕಸ ಪೊರಕೆಯಾಗಿಳೆಗೆ ಮಂಕುತಿಮ್ಮ ಮಂಕುತಿಮ್ಮ.
ಕಸ ಪೊರಕೆಯಾಗಿಳೆಗೆ ಮಂಕುತಿಮ್ಮ ಮಂಕುತಿಮ್ಮ.
ಈಗ ಇಬ್ಬರು ಒಟ್ಟಿಗೆ ಹೇಳೋಣ ಸರಿ.
ಹ್ಮ್.
ಹೆಸರು ಹೆಸರು
ಹೆಸರು ಹೆಸರೆಂಬುದೇ ಕಸುರು ಬೀಸುವ ಗಾಳಿ ಹಸೆಯೊಂದು ನಿನಗೇಕೆ ಬ್ರಹ್ಮಪುರಿಯೊಳಗೆ ಶಿಶುವಾಗು ನಿಮ್ಮನದಿ ಹಸುವಾಗು ಸಸಿಯಾಗು ಕಸ ಪೊರಕೆಯ ಗಿಳೆಗೆ ಮಂಕುತಿಮ್ಮ ಮಂಕುತಿಮ್ಮ.
ಹಸೆಯು ಕಸ ಕಗ್ಗ ಕಲ್ತ್ಕೊಂಡ್ಯಾ?
ನಾನ್ ಕಲ್ತ್ಕೊಂಡಿದ್ದೇನೆ, ಇವ್ರು ಕಲ್ತ್ಕೊಂಡಿದ್ದಾರ ಅಂತ ಕೇಳ್ಬೇಕಷ್ಟೇ ಇನ್ನು.
ನೀವು ಕಲ್ತ್ಕೊಂಡಿದ್ರೆ ಕಲ್ತ್ಕೊಂಡಿದ್ದೀನಿ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ವಂದನೆಗಳು.